Shivamogga ನಗರದಲ್ಲಿ ಆಗಸ್ಟ್ ಮೂವತ್ತರಂದು ಉಚಿತ ಸಾಮೂಹಿಕ ದೀಕ್ಷೆಯನ್ನ ಶಿವಶಕ್ತಿ ಸಮಾಜ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಸಮಾಜದ ಮುಖಂಡರಾದ ಜ್ಯೋತಿ ಪ್ರಕಾಶ್ ಅವರು ಮಾಧ್ಯಮಗಳಿಗೆ ಈ ಮಾಹಿತಿ ನೀಡಿದರು. ಜಂಗಮರು ಮತ್ತು ವೀರಶೈವ ಲಿಂಗಾಯತರು, ಎಂಟು ವರ್ಷ ಮೇಲ್ಪಟ್ಟ ಮಕ್ಕಳು, ಮಹಿಳೆಯರು ಲಿಂಗ ದೀಕ್ಷೆ ಪಡೆಯುವ ಇಚ್ಛೆ ಉಳ್ಳವರು ಬೆಳಗ್ಗೆ ಏಳು ಗಂಟೆಗೆ ವಿನೋಬನಗರ ಶಿವಾಲಯ ದೇವಸ್ಥಾನದಲ್ಲಿ ಭಾಗವಹಿಸುವಂತೆ ಕೇಳಿಕೊಂಡರು.
Shivamogga ನಗರದಲ್ಲಿ ಶಿವಶಕ್ತಿ ಸಮಾಜ ಎನ್ ಟಿ ರಸ್ತೆ ಇಲ್ಲಿ ಒಂದು ಬರೀ ಮಹಿಳೆಯರೇ ಸೇರಿ ಸಾಮಾಜಿಕ ಕಾರ್ಯಕ್ರಮಗಳು ಮಾಡೋ ದೃಷ್ಟಿಯಿಂದ ಈ ಒಂದು ಸಮಾಜ ಶಿವಶಕ್ತಿ ಸಮಾಜವನ್ನು ಒಂದು ಹುಟ್ಟಾಕಿದ್ದಾರೆ. ಇದರ ಅಧ್ಯಕ್ಷರಾದಂಥ ಶ್ರೀಮತಿ ಪಾರ್ವತಮ್ಮವರ ನೇತೃತ್ವದಲ್ಲಿ ನಗರದ ಎಲ್ಲ ಮಹಿಳೆಯರು ತುಂಬ ಅನೇಕ ಮಹಿಳೆಯರಿಗೆ ಸೇರಿಸಿ ಕಾ ಕೆಲವು ಸಾಮಾಜಿಕ ಕಾರ್ಯಕ್ರಮ ನಡೆಸ್ತಿದ್ದಾರೆ. ಅದರಲ್ಲಿ ಈ ಸಲ ಮೂವತ್ತು ಆಗಸ್ಟ್ ಇದೇ ತಿಂಗಳು ಮೂವತ್ತನೇ ತಾರೀಕು ಶುಕ್ರವಾರ ಶಿವಾಲಯ ದೇವಸ್ಥಾನ ವಿನೋಬ ನಗರದಲ್ಲಿ ಸಾಮೂಹಿಕವಾಗಿ ದೀಕ್ಷೆ ಕೊಡೋ ಒಂದು ಕಾರ್ಯಕ್ರಮ, ಉಚಿತ ದೀಕ್ಷೆ ಕೊಡೋ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಯಾಕಪ್ಪ ಅಂದರೆ ವೀರಶೈವ ಧರ್ಮದಲ್ಲಿ ಎಂಟು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಶಿವದೀಕ್ಷೆ ಕೊಡೋದು ಒಂದು ನಮ್ಮ ಧರ್ಮದ ಒಂದು ಆಚಾರ್ಯ ಪದ್ಧತಿ. ಇದರಲ್ಲಿ ಏನಪ್ಪ ಅಂದರೆ ದಿವ್ ದಿವಸ ಬೆಳಿಗ್ಗೆ ದಿವ್ ದಿನ ಹೇಗೆ ಪೂಜೆ ಮಾಡಬೇಕು, ಹೇಗೆ ಲಿಂಗ ಪೂಜೆ ಮಾಡಬೇಕು, ಹೇಗೆ ದೇವ್ರ ಪೂಜೆ ಮಾಡಬೇಕು, ಹೇಗೆ ನಮ್ಮ ಧರ್ಮ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೊಂದು ದೀಕ್ಷೆ ಕೊಡೋಕ್ಕೋಸ್ಕರ ಒಂದು ಕ್ಯಾಂಪ್ ಮಾಡ್ತಿದ್ದಾರೆ. ಇದಕ್ಕೆ ಸಾಮೂಹಿಕವಾಗಿ ಎಲ್ಲ ವೀರಶೈವ ಬಾಂಧವರು ಇದು ಇದನ್ನು ಉಪಯೋಗಿಸ್ಕೋಬೇಕು, ಇದನ್ನು ಸದುಪಯೋಗ ಪಡ್ಕೋಬೇಕು ಅಂತೇಳಿ ನಾವು ನಾವು ವಿನಂತಿ ಮಾಡ್ತಿದ್ದಾರೆ.
ಇದೇ ಮೂವತ್ತನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಶಿವಾಲಯ ದೇವಸ್ಥಾನದ ಸಭಾಂಗಣದಲ್ಲಿ ಸಾಮೂಹಿಕವಾದಂಥ ಶಿವದೀಕ್ಷೆಯನ್ನು ಏರ್ಪಡಿಸಲಾಗಿದೆ. ವೀರಶೈವ ಲಿಂಗಾಯತ ಸಮಾಜದ ಬಂಧುಗಳು ಇದನ್ನು ಸದುಪಯೋಗಪಡಿಸ್ಕೋಬೇಕು. ಶಿವದೀಕ್ಷೆ ಅಂದರೆ ವೀರಶೈವ ಸಮಾಜದಲ್ಲಿ ಅತ್ಯಂತ ಪವಿತ್ರವಾದಂಥ ಒಂದು ಸಂಸ್ಕಾರದ ಕಾರ್ಯಕ್ರಮ. ಈ ಸಂಸ್ಕಾರ ಎಲ್ಲರಿಗೂ ಅವಶ್ಯಕತೆ ಇದೆ. ಆ ಒಂದು ಉದ್ದೇಶದಿಂದ ಸಾಮೂಹಿಕವಾಗಿ ಮಾಡುವುದರಿಂದ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ ಅನ್ನುವಂಥ ಉದ್ದೇಶ. ಇದನ್ನು ಮಾಡಿಸೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಯಾವ ರೀತಿಯಾಗಿ ಆಗಿದೆ ಅಂದರೆ, ಎಷ್ಟೋ ಜನ ಸಂಸ್ಕಾರಗಳು ಬಿಟ್ಟೋಗಿದ್ದಾವೆ ಧಾರ್ಮಿಕ ಪರಂಪರೆಯಲ್ಲಿ. ಆ ಸಂಸ್ಕಾರಗಳನ್ನು ಸಾಮೂಹಿಕವಾಗಿ ಮಾಡಿದಾಗ ಜನರ ಮೇಲೆ ಅತಿ ಹೆಚ್ಚು ಪರಿಣಾಮ ಬೀರುತ್ತೆ ಅನ್ನುವಂತಹ ಉದ್ದೇಶದಿಂದ ಈ ಸಾಮೂಹಿಕ ದೀಕ್ಷೆಯನ್ನು ಮಾಡಿದ್ದಾರೆ. ಸಾಮೂಹಿಕ ಶಿವದೀಕ್ಷೆಯಲ್ಲಿ ಅವರಿಗೆ ನಿತ್ಯ ಪೂಜೆ ಮಾಡುವಂಥ ವಿಧಿವಿಧಾನಗಳನ್ನು ಅವರಿಗೆ ಕಲಿಸ್ಕೊಡ್ಲಾಗ್ತದೆ. ಮತ್ತು ಅಷ್ಟೇ ಅಲ್ಲದೆ ಆ್ಯಸ್ ಎ ಸರ್ಟಿಫೈಡ್, ಏಕೆಂದರೆ ನಮ್ಮ ಧರ್ಮದ ಪರಂಪರೆಯಲ್ಲಿ ಅವರು ಕೂಡ ದೀಕ್ಷೆಯನ್ನು ಪಡ್ಕೊಂಡಿದ್ದೀವಿ ಎನ್ನುವಂತಹ ಒಂದು ಸರ್ಟಿಫಿಕೇಟನ್ನು ಕೂಡ ಕೊಡುವಂತಹ ಪದ್ಧತಿಯನ್ನು ಈ ಶಿವಶಕ್ತಿ ಸಮಾಜದವರು ಮಾಡ್ತಾ ಇದ್ದಾರೆ. ಅದು ತುಂಬ ಸಂತೋಷದ ವಿಚಾರ.
ಮತ್ತು ದೀಕ್ಷೆಯಲ್ಲಿ ಪರಮಪೂಜ್ಯ ಯಡಿಯೂರಿನ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರು ಆ ದೀಕ್ಷೆಯನ್ನು ಅನುಗ್ರಹಿಸ್ತಾ ಇದ್ದಾರೆ. ದೀಕ್ಷೆಯನ್ನು ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ ಪೂಜ್ಯರು. ಬೆಳಿಗ್ಗೆ ಏಳು ಗಂಟೆಗೆ ಪ್ರಾರಂಭವಾಗಿ ಅದು ಸುಮಾರು ಈಗಾಗಲೇ ಒಂದು ಇಪ್ಪತ್ತು ಮೂವತ್ತು ಜನ ಆ ಲೀಸ್ಟ್ಗಳನ್ನು ಕೊಟ್ಟಿದ್ದಾರೆ ದೀಕ್ಷೆಗೆ ಬರುತ್ತೀವಿ ಅಂತ. ಇಲ್ಲಿ.